ನಾನು ಕೇಳ್ಪಟ್ಟಿವಿ. ಹನ್ನೊಂದನೇ ತಾರೀಕಿಗೆ ನೂರು ವರ್ಷಗಳಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪುಣ್ಯ ಭೂಮಿಗೆ ಪಾದಸ್ಪರ್ಶ ಮಾಡಿ ಅದರನ್ನು ವಿಜೃಂಭಿಸಿ ಇವತ್ತಿನ ದಿವಸ ತಾವು ಕಾರ್ಯಕ್ರಮ ಮಾಡ್ತಿದ್ದೀರಿ. ಆದ್ರೆ ಇತಿಹಾಸ ಇನ್ನೊಂದು ಹೇಳ್ತದೆ. ಆ ಇತಿಹಾಸವನ್ನ ಕಾಂಗ್ರೆಸ್ ಮುಚ್ಚಿಟ್ಟಿದೆ. ಅದನ್ನ ನಾವೀಗ ಅನಾವರಣ ಮಾಡಬೇಕಾಗಿದೆ. ಏನು ಅಂದ್ರೆ, ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದಿದ್ರು. ಬೆಳಗಾವಿಗೆ ಬಂದು ಮಹಾತ್ಮ ಗಾಂಧಿಯವರನ್ನ, ಆವತ್ತಿನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು ಅವರು, ಆವತ್ತಿನ ಏನು ಹರಿಜನ ಹರಿಜನ ಅಂತೇಳಿ ಮಹಾತ್ಮ ಗಾಂಧಿಯವರು ಹೇಳ್ತಿದ್ರು. ಆ ಸಂದರ್ಭದಲ್ಲಿ ಅವರಿಗಿರ್ತಕ್ಕಂಥ ಅಸ್ಪೃಶ್ಯ ಅಸ್ಪೃಶ್ಯತೆಯ ನಿವಾರಣೆ ಮತ್ತು ಅನೇಕ ವಿಚಾರಗಳ ಬಗ್ಗೆ ಅವರ ಗಮನಕ್ಕೆ ತರಬೇಕು. ಆ ಕಾಂಗ್ರೆಸ್ ಸೆಷನ್ನಲ್ಲಿ ರೆಸೊಲ್ಯೂಷನ್ ಮಾಡಬೇಕು, ಈ ಅಸ್ಪೃಶ್ಯತೆಯನ್ನ ತೊಡೆದು ಹಾಕಲಿಕ್ಕೆ ನನಗೂ ಕೂಡ ಅಲ್ಲಿ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳಿ ಬಂದು ಚೀಟಿ ಕಳಿಸಿ ಮೂರು ದಿನ ಕಾದ್ರಂತೆ. ಮೂರು ದಿನ ಕಾದ್ರೂ ಕೂಡ ಗಾಂಧೀಜಿಯವರು ಕೇರ್ ಮಾಡಲಿಲ್ಲ. ಒಬ್ಬರು ದೇಶಪಾಂಡೆ ಅಂತಿದ್ರು ಅವತ್ತು ವ್ಯವಸ್ಥಾಪಕರು, ಅವರು ಅವರನ್ನು ಭೇಟಿ ಮಾಡ್ಲಿಕ್ಕೂ ಕೂಡ ಅವಕಾಶ ಸಿಗಲಿಲ್ಲ. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ಒಬ್ಬ ಬ್ಯಾರಿಸ್ಟರ್ ಬಂದಿದ್ದೇನೆ. ಅದೇ ಗಾಂಧಿಯವರು ಕೂಡ ಒಬ್ಬ ಬ್ಯಾರಿಸ್ಟರ್. ಒಬ್ಬ ಬ್ಯಾರಿಸ್ಟರ್ಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನ ಮಹಾತ್ಮ ಗಾಂಧಿ ತಿಳ್ಕೊಂಡಿಲ್ಲ. ಆದ್ರಿಂದ ನಾನು ಅದನ್ನ ವಿರೋಧಿಸಿ ನಾನು ಅವರನ್ನ ಭೇಟಿ ಮಾಡೋದಿಲ್ಲ, ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ಹೋಗ್ತಾರೆ. ಹೋಗುವಾಗ ಕೆಲವು ಜನರು ಅವರನ್ನ ಕರ್ಕೊಂಡು ಕಾಲೋನಿಗೆ ಹೋಗಿ ಭಾಷಣ ಮಾಡಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ಈ ಕಾಂಗ್ರೆಸ್ ಅನ್ನ ನಂಬಿ ಕೂಳ್ಬೇಡಿ, ಈ ಕಾಂಗ್ರೆಸ್ಸು ದಲಿತರನ್ನ ಮಾರಣ ಹೋಮ ಮಾಡ್ತಾರೆ, ಇವರನ್ನ ನಂಬಿದ್ರೆ ನೀವು ಸರ್ವನಾಶ ಆಗ್ತೀರಿ ಅಂತೇಳಿ ಆವತ್ತು ಭಾಷಣ ಮಾಡಿ ಹೋಗ್ತಾರೆ. ಅದಾದ ನಂತರ ಇಲ್ಲಿ ಯಾರ್ದೋ ಒಂದು ಕೇಸನ್ನ ಫೈಟ್ ಮಾಡ್ಲಿಕ್ಕೆ ಅಂತೇಳಿ ಬಂದಿದ್ದು ಅದು ಹನ್ನೊಂದನೇ ತಾರೀಕು ಏಪ್ರಿಲ್. ಅದು ಇವತ್ತಿನ ದಿವಸ ಜೊಲ್ಲೆ ಅಕ್ಕ ಇವತ್ತದನ್ನ ಗುರುತಿಸಿದ್ದಾರೆ. ಆದ್ರೆ ಕಾಂಗ್ರೆಸ್ಸು ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಎಲ್ಲವನ್ನು ಮುಖಂಡರುಗಳು ಮಾತಾಡಿದ್ದಾರೆ. ನಾನು ಮತ್ತೆ ಅದನ್ನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ದಲಿತರಿಗೂ ಸೇರಿ ಹೆಚ್ಚು ಅನ್ಯಾಯ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾರಣದಿಂದಲೇ ನೀವು ಮಾಡಿದ್ರಲ್ಲ ಮೊನ್ನೆ ಇಪ್ಪತ್ತ ಡಿಸೆಂಬರ್ ತಿಂಗಳಿನಲ್ಲಿ ಏನು ಸಮಾವೇಶ ಮಾಡಿದ್ರು ಕಾಂಗ್ರೆಸ್ ಸರ್ಕಾರದ ದುಡ್ಡಲ್ಲಿ, ನೀವ್ಯಾಕೆ ಆವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿದ್ದನ್ನು ಮುಚ್ಚಿಟ್ಟಿದ್ದೀರಿ? ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ನಾಚಿಕೆ ಇದೆಯಾ? ಆವತ್ತು ನೀವೇನ್ ಮಾಡಿದ್ರಿ? ಬಾಪು ಜೈ ಬಾಪು ಜೈ ಜೈ ಭೀಮ್ ಅಂತ ಹೇಳಿ ಹೆಡ್ಲೈನ್ ಕೊಟ್ರಿ. ಕಾರಣ ಏನು ಅಂತ ಹೇಳಿದ್ರ ನೀವು? ಕಾರಣ ಹೇಳಲಿಕ್ಕೆ ನಿಮಗಾಗ್ಲಿಲ್ಲ. ಯಾಕೆಂದ್ರೆ ಜೈ ಭೀಮ್ ಅನ್ನೋದು ನಿಮಗೆ ವೋಟ್ ಬ್ಯಾಂಕ್ಗಾಗಿ ಮಾತ್ರ ಬೇಕಾಗಿರೋದು. ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರಿ, ಅವರಿಗೆ ಕೊಡಬಾರದು ಹಿಂಸೆ ಕೊಟ್ರಿ. ಬೇರೆ ಮುಖಂಡಗಳು ಮಾತಾಡಿದ್ರಿಂದ ನಾನು ಮತ್ತೆ ಮಾತಾಡೋದಿಲ್ಲ. ಆದ್ರೆ ಅವರ ಅಂತ್ಯಕ್ರಿಯೆಗೂ ಕೂಡ ಅಲ್ಲಿ ಜಾಗ ಕೊಡದೆ ಅವರನ್ನ ಅನಾಥ ಶವಗಳು ಎಲ್ಲಿ ಉಳ್ತಾರೋ ಅಲ್ಲಿಗೆ ಕಳಿಸಿದ್ರಿ. ಇವತ್ತು ಆ ಜಾಗ ಏನಾಗಿದೆ? ಈ ದೇಶದ ಪುಣ್ಯಭೂಮಿ ಆಗಿದೆ ಅದು. ಆದ್ರಿಂದ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಮಾತ್ರ ಅಲ್ಲ, ಇಡೀ ಇವತ್ತು ದಲಿತರನ್ನ ದಮನ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇದರ ಮಧ್ಯದಲ್ಲಿ ನಿನ್ನೆ ಒಂದು ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಗುರು ಯಾರು ಗೊತ್ತಾ ನಿಮಗೆ? ಪ್ರಿಯಾಂಕ್ ಖರ್ಗೆ ಅಂತ ಒಬ್ರು ಇದ್ದಾರೆ, ಸಿದ್ದರಾಮಯ್ಯನ ಗುರು ಅವರು. ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ಒಂದು ಪತ್ರವನ್ನ ನಿನ್ನೆ ಓದಿದ್ದಾರೆ. ಅದರಲ್ಲಿ ಡಾಂಗೆ ಅವರು ಸಾವರ್ಕರ್ ಇಬ್ರು ಸೇರಿ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರು ಅಂತ ಇದೆ ಅಂತ ಸುಳ್ಳು ಹೇಳಿದ್ದಾರೆ. ಸದನದಲ್ಲಿ ಪ್ರಶ್ನೆ ಬಂತು, ನಾನು ಆವತ್ತೇ ವಿರೋಧ ಮಾಡಿದೆ. ಉತ್ತರ ಕೊಡ್ಲಿಕ್ಕೆ ಆಗಲಾರ್ದೆ ಉತ್ತರ ಕುಮಾರ ಓಡಿ ಹೋದ ಅವತ್ತು ಪ್ರಿಯಾಂಕ್ ಖರ್ಗೆ. ಇಂಥ ಸುಳ್ಳನ್ನು ಹಿಡ್ಕೊಂಡು ಸಾವರ್ಕರ್ ಅವರು ಅಂಬೇಡ್ಕರ್ ಅವರನ್ನು ಸೋಲಿಸಿದ್ರು ಅಂತೇಳಿ ಅಂಬೇಡ್ಕರ್ ಅವರು ಪತ್ರ ಬರೆದಿದ್ದಾರೆ ಅನ್ನೋ ಮಾತನ್ನ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಸವಾಲಾಗ್ತೇನೆ, ತಮ್ಮ ಮುಂದೆ ಆಗ್ತೇನೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ತಾಕತ್ತಿದ್ರೆ ಸಾವರ್ಕರ್ ಅವರನ್ನ ಸಾವರ್ಕರ್ ಅವರು ಅಂಬೇಡ್ಕರ್ ಅವರನ್ನ ಸೋಲಿಸಿದರು ಅಂತ ಸುಳ್ಳು ಹೇಳಿದ್ದೀರಲ್ಲ, ನಾಳೆ ಪ್ರೂವ್ ಮಾಡಿ. ನಾನು ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ನಾಳೆ ನಾನು ರಾಜೀನಾಮೆ ಕೊಡ್ತೇನೆ. ಇಲ್ಲ ನೀವು ಮಾಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಒಪ್ಕೊಳ್ಳಿ ನನ್ನ ಚಾಲೆಂಜ್ ಅನ್ನ. ನಾಳೆ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ರಾಜಕೀಯ ಸನ್ಯಾಸ ತಗೊಳ್ಬೇಕು. ಸಿದ್ಧವಾಗಿದ್ದೀರಾ ಮುಖ್ಯಮಂತ್ರಿಗಳೇ? ನಾಳೆ ಬೆಂಗಳೂರಿಗೆ ಬರ್ತೇನೆ, ಉತ್ತರ ಕೊಡ್ಬೇಕು ನೀವು.
ನೀವು ಯಾರೋ ಹೇಳೋ ಸುಳ್ಳುಗಳನ್ನ ನೋಡಿ, ಪ್ರಿಯಾಂಕ್ ಖರ್ಗೆ ಸುಳ್ಳು ಹೇಳಿದ್ರೆ ಯಾರು ನಂಬೋದಿಲ್ಲ, ಅದು ಒಳ್ಳೇದು ಅಂತೂ ನಂಬೋದಿಲ್ಲ, ಸುಳ್ಳು ಅಂತೂ ನಂಬೋದಿಲ್ಲ. ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ನಂಬೋದಿಲ್ಲ. ಯಾಕೆಂದ್ರೆ ಇವರೆಲ್ಲ ನಕಲಿ ದಲಿತರು, ಇವರು ಇವರು ದಲಿತರಲ್ಲ. ನೀವು ನೋಡಿದಿರಾ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಮಾತು ಹೇಳಿದ್ದಾರೆ, ನನ್ನನ್ನು ಯಾರು ದಲಿತರು ಅಂತ ಕರೆಯಬೇಡಿ. ಅಂದ್ರೆ ಏನ್ ಬ್ರಾಹ್ಮಣರ ನೀವು? ಬ್ರಾಹ್ಮಣರಾದ್ರೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಯಾಕಪ್ಪ ಬೇಕು ನಿಮಗೆ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಬ್ಬ ನಕಲಿ ದಲಿತರು ಅವರು. ಅವ್ರು ಹೇಳಿದ್ರು ಕೂಡ ಜನ ನಂಬಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಯಾವುದಾದ್ರೂ ಮಾತನ್ನ ಹೇಳಿದ್ರೆ ಜನ ನಂಬುತ್ತಾರೆ. ಆದ್ರೆ ನೀವು ನಂಬಿಕೆಗೆ ಅರ್ಹರಲ್ಲ, ನೀವು ಸುಳ್ಳುಗಾರರು, ಮೋಸ ಮಾಡೋರು, ವಂಚನೆ ಮಾಡೋರು ಅಂತಕ್ಕಂಥದ್ದನ್ನ ಈಗ ನೀವು ಹೇಳಿದ್ದೀರಿ. ಆದ್ರಿಂದ ಈ ಚಾಲೆಂಜ್ ಅನ್ನ ನಿಮಗೆ ಹಾಕಿದ್ದೇನೆ. ಕಾಂಗ್ರೆಸ್ ಏನ್ ಮಾಡ್ತಿದೆ ಗೊತ್ತಾ? ಇವತ್ತು ಈ ರಾಜ್ಯದಲ್ಲಿ ಯಾರು ದಲಿತ ನಾಯಕರು ಈ ಪ್ರಾಂತ್ಯದಲ್ಲಿ ಹಿಂದೆ ಹಲವು ಬಾರಿ ಎಂ ಪಿ ಆಗಿದ್ರು. ಎಂ ಪಿ ಅಲ್ಲಲ್ಲ, ಎಂ ಪಿ ಆಗಿದ್ದಾರೆ ಯಾರಪ್ಪ ಇವರು? ಶಂಕರಾನಂದ್. ಶಂಕರಾನಂದ್ ಅವರು ಈ ಪ್ರಾಂತ್ಯದ ನಾಯಕರಾಗಿದ್ರು. ಇವತ್ತೇಳಿ ಇಪ್ಪತ್ತು ಜಿಲ್ಲೆಗಳು ಹುಡುಕಿದ್ರು ಕೂಡ ಒಬ್ಬ ದಲಿತ ನಾಯಕ ಸಿಗೋದಿಲ್ಲ. ಬಾಗಲಕೋಟೆಯಲ್ಲಿ ಕೇವಲ ನಮ್ಮ ಕಾರಜೋಳ ಅವರು ಒಬ್ಬರು ಬಿಟ್ರೆ ಒಬ್ರು ಎಂ ಎಲ್ ಎ ಆಗಿರ್ಬೋದು, ಮತ್ತೆ ಸೋತಿರ್ಬೋದು. ಈ ರೀತಿ ಇದೆಯೇ ಹೊರತು ಎಲ್ಲೂ ಕೂಡ ನಾಯಕರಿಲ್ಲ. ಯಾಕೆ? ಕಾಂಗ್ರೆಸ್ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕಸಿ ಮಾಡ್ತಾ ಬಂದಿದೆ. ಕಾಂಗ್ರೆಸ್ ಇಂದ ನೋಡಿ ನಂಬಿ ನೀವು ಯಾರಾದ್ರೂ ಬದುಕಿದ್ರೆ ನಿಮಗೆ ಜೀವನ ಇಲ್ಲ, ಬದುಕು ಇಲ್ಲ. ಆ ಕಾರಣದಿಂದ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಯಾರು ಸದಾಶಿವನಗರ ಬೆಂಗಳೂರಿನಲ್ಲಿ ಎರಡು ಮನೆ ಮಾಡ್ಕೊಂಡಿದ್ದಾರೋ ಆ ಎರಡು ಮನೆಯವ್ರನ್ನ ತೋರಿಸಿ ಕಾಂಗ್ರೆಸ್ ಇವತ್ತಿಗೂ ನಾವು ದಲಿತ ಪರ ಅಂತ ಹೇಳಿ ಓಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ನೀವು ಅವರನ್ನ ನಂಬಿ ಏನಾದ್ರೂ ಓಟ್ ಹಾಕಿದ್ರೆ ನಾವು ಸರ್ವನಾಶ ಆಗಿಬಿಡ್ತೇವೆ. ಆದ್ರಿಂದಲೇ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಈ ಪ್ರಾಂತ್ಯದಲ್ಲಿ ನಾನ್ ನೋಡ್ತಿದ್ದೇನೆ, ರೈತ ಸಮುದಾಯ, ಬಲಗೈ ಸಮುದಾಯದವರು ನಾಲ್ಕು ಲಕ್ಷ ವೋಟರ್ಸ್ ಇದ್ದಾರೆ ಈ ಕ್ಷೇತ್ರದಲ್ಲಿ. ನಿಮ್ಮ ನಾಯಕರು ಯಾರು? ನಿಮಗೆ ಭವಿಷ್ಯ ಇದೆಯಾ ಇಲ್ಲಿ? ಅದೇ ಬಿಜಾಪುರಕ್ಕೆ ಬನ್ನಿ, ಅದೇ ಎಲ್ಲೇ ನೋಡಿ, ನೀವು ಗುಲ್ ಗುಲ್ಬರ್ಗ ಹೋಗಿ, ಬೀದರ್ ಹೋಗಿ, ಇಷ್ಟು ಜನಸಂಖ್ಯೆ ಇದ್ರೂ ಕೂಡ ಈ ಪ್ರಾಂತ್ಯದಲ್ಲಿ ಯಾವ ಒಬ್ಬ ಮುಖಂಡ ಬೆಳೀಲಿಕ್ಕೆ ಖರ್ಗೆ ಫ್ಯಾಮಿಲಿ ಇವತ್ತಿಗೂ ಬಿಟ್ಟಿಲ್ಲ.
ಆದ್ರೂ ಕೂಡ ನೀವು ಬರೀ ಅವರು ನಮ್ಮ ನಾಯಕರು ನಾಯಕರು ಅಂತೀರಿ. ಏನ್ ಮಾಡಿದಾರೆ ಅವರು? ದಲಿತ ಅನ್ನಿಸ್ಕೊಳ್ಳಿಕ್ಕೆ ಅವ್ರು ಯೋಗ್ಯರೇ ಅಲ್ಲ. ನನ್ನನ್ನು ದಲಿತ ಅನ್ಬೇಡಿ, ನನ್ನನ್ನ ಮುಖ್ಯಮಂತ್ರಿ ಮಾಡೋದಾದ್ರೆ, ದಲಿತ ಅನ್ನೋದಾದ್ರೆ ನನಗೆ ಮುಖ್ಯಮಂತ್ರಿಯೂ ಬೇಡ ಅಂತಕ್ಕಂಥವರನ್ನ ನಾವು ದಲಿತ ನಾಯಕರು ಅಂತ ಒಪ್ಕೊಳ್ಬೇಕಾ? ಇಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ಇದೆ. ಆದ್ರಿಂದ ಈ ಸರ್ಕಾರ ಹೇಳಿದಲ್ಲ, ನಲವತ್ತೆರಡು ಸಾವಿರ ಕೋಟಿ ದಲಿತ ಸಮುದಾಯಗಳಿಗಾಗಿ ನಾನು ಮೀಸಲಿಟ್ಟಿದ್ದೇನೆ ಅಂತ ಒಂದು ಕಡೆ ಘೋಷಣೆ ಮಾಡ್ತಾರೆ. ಅದರಲ್ಲಿ ಅರ್ಧದಷ್ಟು ಬೇರೆ ಬೇರೆ ಇಲಾಖೆಗಳಿಗೆ ಹೋಗ್ತದೆ. ಇಪ್ಪತ್ತೊಂದು ಸಾವಿರ ಕೋಟಿ ಹೋಯ್ತು. ಇನ್ನ ಹದ್ನಾಲ್ಕು ಸಾವಿರ ಕೋಟಿ ಎಲ್ಲರಿಗೂ ಕೂಡ ಗ್ಯಾರಂಟಿ ಹಣ ನಮಗ್ ಕೊಡ್ಲಿಲ್ಲ, ದಲಿತರಿಗೆ ಮಾತ್ರ, ದಲಿತರಿಗೆ ಇಟ್ಟ ಹಣದಲ್ಲೇ ಗ್ಯಾರಂಟಿ ಅಂದ್ರು. ಕೊನೆಗೆ ಉಳಿದಿರೋದು ಕೇವಲ ಏಳು ಸಾವಿರ ಕೋಟಿ. ಏಳು ಸಾವಿರ ಕೋಟಿ ನೀವು ಸೋಷಿಯಲ್ ವೆಲ್ಫೇರ್ ಕೊಟ್ಬಿಟ್ಟು ನಲವತ್ತ ಎರಡು ಸಾವಿರ ಕೋಟಿ ಆ ಜನಾಂಗಗಳಿಗೆ ಇಟ್ಟಿದ್ದೀನಿ ಅಂತ ನಿಮ್ಮ ಬಾಯಲ್ಲಿ ಹುಳ ಬೀಳಲ್ವಾ? ಈ ರೀತಿ ಮೋಸ ಮಾಡಿದ್ರೆ ನಿಮ್ಮ ಬಾಯಿ ಬಿದ್ದೋಗುತ್ತೆ. ದಲಿತರಿಗೆ ಮಾಡ್ತಕ್ಕಂಥ ಈ ಅನ್ಯಾಯಕ್ಕೆ ದಲಿತರು ಎಚ್ಚೆತ್ಕೊಳ್ಬೇಕು. ಈಗ ಅನೇಕ ದಲಿತ ಸಂಘಟನೆಗಳು ಬಾಯಿ ಮುಚ್ಚಿ ಕುಳಿತಿದ್ದೀರಿ. ಯಾಕೆ ನೀವು ಸುಮ್ಮನೆ ಕುಳಿತಿದ್ದೀರಿ ಅಂತಂದ್ರೆ ಸುಮ್ಮನೆ ಕುಳಿತಂತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಕೂಡ ದಲಿತರು ಕೂಡ ಅನ್ಯಾಯ ಮಾಡ್ತಾ ಇದ್ದೀರಿ, ಅವರ ಚಿಂತನೆಗಳನ್ನ ಮರ್ತು ಬಿಡ್ತಾ ಇದ್ದೀರಿ. ಹೊಟ್ಟೆ ಪಾಡಿಗಾಗಿ ಮಾತ್ರ ನೀವು ಅಂಬೇಡ್ಕರ್ ಅವರನ್ನ ನೆನ್ಸ್ಕೊಳ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಅಧ್ಯಕ್ಷರು ಮುಂದುವರಿಸಿ ಮಾತಾಡಬೇಕಾಗಿದೆ. ಆದ್ರಿಂದ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ್ ಮಾತಾ ಕಿ ಧನ್ಯವಾದ.